ಬಿಜೆಪಿ ಪಕ್ಷ ಅಂದರೆ ಮಹಿಳೆಯ ವಿರೋಧಿ ಪಕ್ಷ ಬಿಜೆಪಿ ಪಕ್ಷ ಅಂದರೆ ಯುವಕರ ವಿರೋಧಿಯ ಪಕ್ಷ ಯುವ ಶಕ್ತಿಯೇ ಈ ದೇಶದ ಶಕ್ತಿ ನಮ್ಮ ಕಾಂಗ್ರೆಸ್ ಪಕ್ಷ ಈ ಬಾರಿ ಕರ್ನಾಟಕದಲ್ಲಿ ಹತ್ತರಿಂದ ಹನ್ನೊಂದು ಯುವಕರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ದೇಶದಲ್ಲಿ ಇವಾಗ ಐವತ್ತೈದರಿಂದ ಅರವತ್ತು ಪರ್ಸೆಂಟ್ ಯುವಕರು ಈ ದೇಶವನ್ನು ಆಳ್ತಾ ಬರ್ತಿರ್ತಾರೆ ಮುಂದೆ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತವರೆಗೂ ಯುವಕರು ನಮ್ಮ ದೇಶವನ್ನು ಈ ನಮ್ಮ ಭೂಲೋಕದಲ್ಲಿ ನಂಬರ್ ಒನ್ ಜಾಗದಲ್ಲಿ ಎತ್ಕೊಳ್ಳುವ ಒಂದು ಆಸೆ ಮತ್ತು ಭರವಸೆ ನಮಗೆಲ್ಲ ಬಂದೇ ಬರುತ್ತೆ ಈ ಮುಂದೆ ಈ ಬರುವ ಚುನಾವಣೆಗಳಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಎಂಟು ಕ್ಷೇತ್ರಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲ ಕಾರ್ಯಕರ್ತ ಮಿತ್ರರ ಆಶೀರ್ವಾದ ನಮಗೆ ಖಂಡಿತ ಬರಲೇಬೇಕು ಅಂತ ನಾವು ಕಳಕಳಿಯಿಂದ ಮನವಿ ಮಾಡ್ಕೊತೀವಿ ಈ ಒಂದು ಚುನಾವಣೆಯಲ್ಲಿ ರಕ್ಷಾರಾಮಯ್ಯ ಇಲ್ಲಿ ಅಭ್ಯರ್ಥಿ ಅಲ್ಲ ಪ್ರತಿಯೊಬ್ಬರು ನಮ್ಮ ಕಾರ್ಯಕರ್ತರು ನಮ್ಮ ಬ್ಲಾಕ್ ಅಧ್ಯಕ್ಷರು ಪ್ರತಿಯೊಬ್ಬರು ನೀವುಗಳು ಈ ಒಂದು ಚಿಕ್ಕಬಳ್ಳಾಪುರ ಲೋಕಸಭೆಯ ಅಭ್ಯರ್ಥಿಗಳು ಯಾಕಂದ್ರೆ ಸಾಮಾನ್ಯ ನಮ್ಮ ಆಪನೆಂಟ್ ಅವರು ಸಾಮಾನ್ಯರಲ್ಲ ಎಲ್ಲ ರೀತಿಯ ಒಂದು ದುರಾಡಳಿತ ಮಾಡಿ ಚಿಕ್ಕಬಳ್ಳಾಪುರ ಲೋಕಸ ಚಿಕ್ಕಬಳ್ಳಾಪುರ ಅಸೆಂಬ್ಲಿ ಅವರನ್ನ ಮನೆಯ ಕುಸಿದ್ದಾರೆ ನಿನ್ನೆ ತಾನೇ ನಮ್ಮ ಯಲಂಕದಲ್ಲಿ ಮತ್ತು ಚಿಕ್ಕಬಳ್ಳಾಪುರಲ್ಲಿ ಒಂದು ಕಾರ್ಯಕ್ರಮ ಆಯಿತು ಆ ಕಾರ್ಯಕ್ರಮದಲ್ಲಿ ನಮ್ಮ ಚಿಕ್ಕಬಳ್ಳಾಪುರಿನ ಜನ ಒಂದೇ ಮಾತು ಹೇಳ್ಕೊಂಡಿದ್ದೆವು ಸರ್ ದಯವಿಟ್ಟು ನೆಲಮಂಗಲ ಆಗಿರಲಿ ಹೊಸಕೋಟೆ ಆಗಿರಲಿ ದೇವನಹಳ್ಳಿ ಆಗಿರಲಿ ಪ್ರತಿಯೊಬ್ಬರ ಕ್ಷೇತ್ರ ಜ ನಮ್ಮ ಜನ ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ ಮತ ಬಾಂಧವರಿಗೆ ಒಂದೇ ಮಾತು ತಿಳಿಸ್ಬೇಕು ನೀವು ಇಂಥ ಒಬ್ಬ ದುಷ್ಟ ಶಾಸಕ ಯಾರಿಗೂ ಬರಬಾರ್ದು ಅದರ ಮೇಲೆ ಇಂಥ ಒಬ್ಬ ದುಷ್ಟ ಸಂಸದ ಕರ್ನಾಟಕ ರಾಜ್ಯದಲ್ಲಿ ಇನ್ನೆಲ್ಲೂ ಬರಬಾರ್ದು ಅಂತ ಅವ್ರು ಕೈ ಹಿಡ್ಕೊಂಡು ಬೇಡ್ಕೊಂಡಿದ್ದಾರೆ ಹತ್ತು ವರ್ಷ ಚಿಕ್ಕಬಳ್ಳಾಪುರ ಶಾಸಕರು ಕೇಸ್ ಮೇಲೆ ಕೇಸು ಕೇಸ್ ಮೇಲೆ ಕೇಸು ಪ್ರತಿಯೊಂದು ಕೆಲಸ ದಬ್ಬಾಳಿಕೆ ಮೇಲೆ ದಬ್ಬಾಳಿಕೆ ಹಾಕೊಂಡು ಚಿಕ್ಕಬಳ್ಳಾಪುರ ಜನ ಫಿನಿಶ್ ಮಾಡುವ ಒಂದು ಕೆಲಸ ಮಾಡಿದ್ದಾರೆ ಇವತ್ತು ನಮ್ಮ ಶಾಸಕರಲ್ಲಿರೋರು ಯಾವುದೇ ಒಂದು ಕೇಸ್ ಇಲ್ಲ ಯಾವುದೇ ಒಂದು ದಬ್ಬಾಳಿಕೆ ಇಲ್ಲ ಚಿಕ್ಕಬಳ್ಳಾಪುರ ಖುಷಿಯಾಗಿದೆ ಇವತ್ತಲ್ಲಿ ಅದಕ್ಕೆ ನಮ್ಮೆಲ್ಲ ನಮ್ಮ ಹಿರಿಯ ನಾಯಕರುಗಳು ಬಹಳಷ್ಟು ಇವತ್ತು ಕಿವಿ ಮಾತನ್ನು ನಿಮಗೆಲ್ಲ ಹೇಳಿದ್ದಾರೆ ಇವತ್ತು ದಯವಿಟ್ಟು ನಮ್ಮ ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರ ನೀವು ದಯವಿಟ್ಟು ಎಲ್ಲ ಮತ ಚಲಾಯಿಸಲೇಬೇಕು ಯಾಕಂದ್ರೆ ಈ ಒಂದು ಸಮಯ ಕಳೆದ ಹತ್ತು ವರ್ಷ ಆಗಿದೆ ನೀವೆಲ್ಲ ನೋಡಿದ್ದೀರಿ ಡಿಮೋನಿಟೈಸೇಷನ್ ಆಗಿರ್ಬೋದು ಪ್ರೈಸ್ ರೈಸ್ ಆಗಿರ್ಬೋದು ಕೋವಿಡ್ ಸಮಯದ ಮಿಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು ಒಂದ್ರ ಮೇಲೆ ಒಂದು ಬಿಜೆಪಿ ಸರ್ಕಾರದ ಎಲ್ಲ ಫೇಲಿಯರ್ಗಳು ನಿಮ್ಮೆಲ್ಲ ಮುಂದೆ ಇದೆ ಇವತ್ತು ನೀವೇ ನೋಡ್ತಿರ ಎಲೆಕ್ಟ್ರಲ್ ಬಾಂಡ್ ಸ್ಕ್ಯಾಮ್ ಆಗಿರಲಿ ಏನೇ ಒಂದು ಸ್ಕ್ಯಾಮ್ ಆಗಿರಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸಿ ಎಂ ಮತ್ತೆ ಡಿ ಸಿ ಎಂ ಸಾಹೇಬರ್ಗಳ ಒಂದು ಸಕ್ಸೆಸ್ಫುಲ್ ಇಂಪ್ಲಿಮೆಂಟೇಷನ್ ಆಫ್ ಈ ಪ್ರೋಗ್ರಾಂಗಳಿಂದಾನೆ ನಮ್ಮ ಕರ್ನಾಟಕ ಜನತೆಗೆ ಸ್ವಲ್ಪ ಶಕ್ತಿ ಬಂದಿದೆ ಇವತ್ತು ಮನೆ ಮನೆಗೂ ನಮ್ಮ ಪ್ರಾಮಿಸ್ಗಳು ಸೇರ್ತಾ ಇದೆ ನಮ್ಮ ಯುವಕರಿಗೆ ನಮ್ಮ ಮಹಿಳೆಯರಿಗೆ ನಮ್ಮ ಪ್ರತಿಯೊಬ್ಬರು ಹಿರಿಯರಿಗೂ ಈ ಒಂದು ಕಾರ್ಯಕ್ರಮಗಳು ಸೇರ್ತಾ ಬರ್ತಾ ಇದೆ ಕಾಂಗ್ರೆಸ್ ಪಕ್ಷ ದೇಶದ ಒಂದು ರಕ್ಷಣೆಗಾಗಿ ಮಾಡುವಂತ ಕೆಲಸ ಬಿಜೆಪಿ ಪಕ್ಷ ಅಂದ್ರೆ ಮಹಿಳೆಯ ವಿರೋಧಿ ಪಕ್ಷ ಬಿಜೆಪಿ ಪಕ್ಷ ಅಂದ್ರೆ ಯುವಕರ ವಿರೋಧಿಯ ಪಕ್ಷ ದಯವಿಟ್ಟು ಯಾರು ಇದಕ್ಕೆಲ್ಲ ಮೋಸ ಹೋಗಬಾರ್ದು ಇಪ್ಪತ್ಮೂರರ ಚುನಾವಣೆಯ ರಿಸಲ್ಟ್ ಬಂದಾಗ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರು ನರ್ಸ್ಗಳು ಪ್ರತಿಯೊಬ್ಬರು ಡಾಕ್ಟರ್ಗಳು ಸೆಲೆಬ್ರೇಟ್ ಮಾಡಿದ್ರು ಕೇಕ್ಗಳನ್ನ ಕಟ್ ಮಾಡಿದ್ರು ಇಂಥ ಒಬ್ಬರು ಸೋತಿದ್ದಾರೆ ಅಂತಾರೆ ಖುಷಿಪಟ್ಟರು ನಮ್ಮ ಡಾಕ್ಟ್ರುಗಳೆಲ್ಲ ಇಡೀ ರಾಜ್ಯದಲ್ಲಿ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಯುವಕರಿಗೆ ಒಂದು ಬಹಳಷ್ಟು ಅವಕಾಶ ಕೊಟ್ಟಿದೆ ನಿಮ್ಮೆಲ್ಲರ ಕಳಕಳಿ ಮನವಿ ನೆಲಮಂಗ್ಲ ಚಿಕ್ಕಬಳ್ಳಾಪುರ ಪ್ರತಿಯೊಬ್ಬರು ಧ್ವನಿ ನಾವು ನಾವು ನಮ್ಮ ಶಾಸಕರೊಂದಿಗೆ ನಮ್ಮ ಹಲವಾರು ನಮ್ಮ ಎಂಟು ಕ್ಷೇತ್ರದ ಶಾಸಕರೊಂದಿಗೆ ನಿಮ್ಮ ಒಂದು ಶಕ್ತಿ ನಿಮ್ಮ ಒಂದು ಆಸೆ ನಾವು ಪಾರ್ಲಿಮೆಂಟ್ಗೆ ಹೋಗಿ ನೆಲಮಂಗ್ಲಾಗೆ ಮೆಟ್ರೋ ಇರಲಿ ನಮ್ಮ ಶಾಸಕರಿಗೆ ಒಂದು ಶಕ್ತಿ ತುಂಬುವಂಥ ಕೆಲಸ ಮಾಡ್ತೀವಿ